ಅವುಗಳ ಸ್ವರ ಲಿಪಿಯನ್ನು ತಯಾರಿಸಿ ಕ್ರಮಿಕ ಪುಸ್ತಕಮಾಲ 6 ಭಾಗಗಳಲ್ಲಿ ಪ್ರಕಟಿಸಿದರು. ಅನೇಕ ವಿಧ ವಿಧವಾದ ರಾಗಗಳನ್ನು ಕೇವಲ 10 ತಾಟುಗಳಲ್ಲಿ ಅಳವಡಿಸಿದರು. ಅದು ಜಗತ್ತು ಪ್ರಸಿದ್ಧವಾಯಿತು. ಎಲ್ಲ ಕಲಾಕಾರರು ಸಾಮಾನ್ಯವಾಗಿ ಆ 10 ತಾಟುಗಳನ್ನು ಸ್ವಾಗತಿಸಿದರು. ನಾನು ಇಲ್ಲಿಗೆ ನಿಲ್ಲಿಸಿದ್ದೆ. ಇವಾಗ 9ನೇ ಪುಟ ಮೊದಲನೆಯ ಸಾಲಿನಲ್ಲಿ ನನ್ನ ಓದನ್ನು ಮುಂದುವರಿಸ್ತೀನಿ. ಇವರು ಸಂಗೀತದ ಅನೇಕ ಪುಸ್ತಕಗಳನ್ನು ಬರೆಯುವುದು ಅಲ್ಲದೆ ಸಂಗೀತವನ್ನು ಬಹಳ ಮಟ್ಟಿಗೆ ಸುಧಾರಣೆ ಹಾಗೂ ಪ್ರಚಾರ ಮಾಡಿದರು. ಜನರಲ್ಲಿ ಸಂಗೀತ ಸ್ವಾದ, ನಾದ, ಅಭಿರುಚಿಯನ್ನು ತುಂಬಿದರು. ಮನೆ ಮನೆಗಳಲ್ಲಿ ಸಂಗೀತದ ನಾದ ಝೇಂಕರಿಸಿತು. ಇವರು ಸ್ಥಾಪಿಸಿದ ಪ್ರಮುಖ ಸಂಗೀತ ವಿದ್ಯಾಲಯಗಳು ಯಾವುವೆಂದರೆ, ಲಕ್ನೋದಲ್ಲಿ Morris music college, Bhatkhande college of music ಅದು ಈಗಿನ ಹೆಸರು, ಗ್ವಾಲಿಯರ್ನಲ್ಲಿ ಮಾಧವ ಸಂಗೀತ ವಿದ್ಯಾಲಯ ಹಾಗೂ ಬರೋಡಾ ಮ್ಯೂಸಿಕ್ ಕಾಲೇಜ್. ಇವರ ಪರಿಶ್ರಮದ ಫಲವಾಗಿ ಸಂಗೀತದ ಪ್ರಪಂಚದಲ್ಲಿ ಒಂದು ನವಯುಗವೇ ಸ್ಥಾಪಿತವಾಯಿತು. ದಿವಂಗತ ಶ್ರೀ ವಿಷ್ಣು ದಿಗಂಬರ ಪಲುಸ್ಕರ್ ಅವರ ಜನನವು 1872ನೇ ಬೆಳಗಾವಿಯ ಕುರಂದವಾಡದಲ್ಲಿ ಆಯಿತು. ಬಾಲಕೃಷ್ಣ ಬುವಾ ಅವರಲ್ಲಿ ಸಂಗೀತ ಕಲಿತರು. ಇವರು ಸಹ ಸಂಗೀತವನ್ನು ಪ್ರಚಾರ ಮಾಡುತ್ತಾ ಶ್ರೀಮಂತಗೊಳಿಸಿದರು. ಇವರ ಪರಿಶ್ರಮದ ಫಲವಾಗಿ ಅನೇಕ ಸಂಗೀತ ವಿದ್ಯಾಲಯಗಳು ಸ್ಥಾಪನೆ ಆದವು. ಲಾಹೋರಿನಲ್ಲಿ ಗಂಧರ್ವ ಮಹಾವಿದ್ಯಾಲಯ ಪ್ರಪ್ರಥಮ ಸ್ಥಾಪನೆ ಆಯಿತು. ಇವರ ಶಿಷ್ಯ ಬಳಗದವರು ಸಾಮೂಹಿಕವಾಗಿ ಪ್ರಯತ್ನಿಸಿ ಗಂಧರ್ವ ಮಹಾವಿದ್ಯಾಲಯ ಮಂಡಳಿ ಸ್ಥಾಪಿಸಿದರು. 1920ರಲ್ಲಿ ಇವರು ನಾಸಿಕದಲ್ಲಿ ರಾಮನಾಮ ಆಧಾರ ಆಶ್ರಮ ಇದನ್ನು ಸ್ಥಾಪನೆ ಮಾಡಿದರು. ಇವರು ರಚಿಸಿದ ಸ್ವರ ಲಿಪಿಯು ಭಾತಖಂಡೆ ಅವರು ರಚಿಸಿದ ಸ್ವರ ಲಿಪಿಯು ಭಿನ್ನವಾಗಿದೆ. ವಿಷ್ಣು ದಿಗಂಬರ ಪಲುಸ್ಕರ ಕೇವಲ 35ನೆಯ ವಯಸ್ಸಿನಲ್ಲಿ ದೈವಾಧೀನರಾದರು. ಇವಾಗ ಭಾಗ 2, ಸಂಕ್ಷಿಪ್ತ ಪ್ರಾಚೀನ, ಮಧ್ಯ ಹಾಗೂ ಆಧುನಿಕ ಕಾಲದ ಸಂಗೀತ ವಿಕಾಸ ಈ ವಿಷಯದ ಬಗ್ಗೆ ಓದೋದಕ್ಕೆ ಶುರು ಮಾಡ್ತೀನಿ. ಸಂಗೀತದ ಉತ್ಪತ್ತಿಯ ಕುರಿತು ವಿದ್ವಾನರಲ್ಲಿ ಭಿನ್ನಮತಗಳು ಉಂಟು. ಒಂದು ರೀತಿಯಿಂದ ಸಂಗೀತ ಇತಿಹಾಸ ಮಾನವನ ಆವಿರ್ಭಾವದಿಂದಲೇ ಪ್ರಾರಂಭಗೊಂಡಿದೆ ಅಂತ ಹೇಳಬಹುದು. ಮಾನವನ ಆಧ್ಯಾತ್ಮಿಕ ವಿಕಾಸದೊಂದಿಗೆ ಸಂಗೀತದ ಉನ್ನತಿ ಉತ್ತರೋತ್ತರ ಬೆಳವಣಿಗೆಯನ್ನು ಹೊಂದುತ್ತಾ ಬಂದಿದೆ. ಉತ್ಪತ್ತಿ ವಿಷಯದಲ್ಲಿ ಅನೇಕ ಕಟ್ಟುಕತೆಗಳು ಪ್ರಚಲಿತದಲ್ಲಿ ಇವೆ. ಕೆಲವು ವಿದ್ವಾಂಸರು ಹೇಳುವಂತೆ ಸಂಗೀತದ ಉತ್ಪತ್ತಿ ದೇವದೇವತೆಗಳ ಮುಖಾಂತರ ಆಗಿದೆ ಅಂತ ಹೇಳುತ್ತಾರೆ. ಸುಮಾರು 7 ಮುಖ್ಯ ಕಟ್ಟುಕತೆಗಳು ಉಂಟು. ಆದರೂ ಅವುಗಳಲ್ಲಿ ಪರಸ್ಪರ ವಿರೋಧ ಆಭಾಸವೂ ಇದೆ. ಆದ್ದರಿಂದ ಅವುಗಳ ವಿವರಣೆ ಇಲ್ಲಿ ಅಪ್ರಸ್ತುತ. ಸಂಗೀತದ ಇತಿಹಾಸ ಪ್ರಾಗೈತಿಹಾಸ ಕಾಲದಿಂದ ಇಲ್ಲಿಯವರೆಗೆ ಸ್ಥೂಲ ರೂಪವಾಗಿ 3 ಭಾಗಗಳಲ್ಲಿ ವಿಂಗಡಿಸಬಹುದು. ಪ್ರಾಚೀನ ಕಾಲ, ಇದು ಆದಿಕಾಲದಿಂದ 800ನೇ ಇಸ್ವಿಯವರೆಗೆ, ಮಧ್ಯಕಾಲ 800 ಇಸ್ವಿಯಿಂದ 1800 ಇಸ್ವಿಯವರೆಗೆ ಹಾಗೂ ಆಧುನಿಕ ಕಾಲ 1800 ಇಸ್ವಿಯಿಂದ ಇಲ್ಲಿಯವರೆಗೆ. ಪ್ರಾಚೀನ ಕಾಲ. ಪುನಃ ಈ ಪ್ರಾಚೀನ ಕಾಲವನ್ನು 3 ವಿಭಾಗಗಳಲ್ಲಿ ಹಂಚಲಾಗಿದೆ. ಅವು ಯಾವುವೆಂದರೆ ವೈದಿಕ ಕಾಲ, ಸಂದಿಗ್ಧ ಕಾಲ ಹಾಗೂ ಭರತ ಕಾಲ.
ವೈದಿಕ ಕಾಲ. ಈ ಕಾಲದ ಪ್ರಾರಂಭ ಆದಿಕಾಲದಿಂದ ಇಸ್ವಿ ಪೂರ್ವ 1000ದವರೆಗೆ ಅಂತ ಹೇಳಬಹುದು. ಈ ಕಾಲದಲ್ಲಿ ಹಿಂದೂ ಧರ್ಮದ 4 ವೇದಗಳು ರಚನೆಗೊಂಡವು. ಆದ್ದರಿಂದ ಇದಕ್ಕೆ ವೈದಿಕ ಕಾಲ ಅಂತ ಹೆಸರು ಬಂತು. 4 ವೇದಗಳಲ್ಲಿ ಸಾಮವೇದ ಪ್ರಾರಂಭದಿಂದ ಅಂತ್ಯದವರೆಗೆ ಸಂಗೀತಮಯವಾಗಿದೆ. ಅದರ ಮಂತ್ರಗಳ ಪಠಣ ಸಂಗೀತಮಯವಾಗಿ ಇರುತ್ತದೆ. ಸಾಮಗಾನದಲ್ಲಿ ಕೇವಲ 3 ಸ್ವರಗಳ ಪ್ರಯೋಗ ಮಾಡಲ್ಪಟ್ಟಿದೆ. ಅವು ಯಾವುವೆಂದರೆ ಸ್ವರಿತ, ಉದಾತ್ತ ಹಾಗೂ ಅನುದಾತ್ತ. ನಾರದೀಶಿಕ್ಷ ಮತ್ತು ಬೃಹದ್ದೇಶಿಯಲ್ಲಿಯೂ ಸಹ 3 ಸ್ವರಗಳ ಉಲ್ಲೇಖ ಇದೆ. ಕ್ರಮೇಣ ಸ್ವರಗಳ ಸಂಖ್ಯೆ 3ರಿಂದ 4, 4ರಿಂದ 5 ಮತ್ತು 5ರಿಂದ 7 ವಿಕಾಸಗೊಂಡಿವೆ. ಪ್ರಪ್ರಥಮ ಕುಕ ಪ್ರತಿಸಾಖ್ಯ ಈ ಗ್ರಂಥ, ಅದು ಇಸ್ವಿ ಪೂರ್ವ 400. ಇದರಲ್ಲಿ ಸಂಗೀತಶಾಸ್ತ್ರದ ಸಾಧಾರಣ ರೂಪ ದೊರೆಯುತ್ತದೆ. ಇದರಲ್ಲಿ 4 ಸ್ವರಗಳ ವರ್ಣನೆ ಸಿಗುತ್ತದೆ. ಅದಾದ ನಂತರ ಸ್ವರಗಳ ಸಂಖ್ಯೆ 4ರಿಂದ 5 ಮತ್ತು ಕೊನೆಗೆ 7 ಸ್ವರಗಳು ವಿಕಾಸಗೊಂಡಿವೆ. ವೈದಿಕ ಕಾಲದಲ್ಲಿಯೇ ಸ್ವರಗಳ ವಿಕಸಿತ ರೂಪ ಸ್ಪಷ್ಟವಾಗಿ ಕಾಣುತ್ತದೆ. ಇಷ್ಟೇ ಅಲ್ಲ, ವೈದಿಕ ಕಾಲದಲ್ಲಿ ಗ್ರಾಮಗಳ ಜನ್ಮವೂ ಆಗಿದೆ. ಇದೇ ಕಾಲದಲ್ಲಿ ದೊರೆಯುವ ಗ್ರಂಥಗಳಲ್ಲಿ ಅನೇಕ ವಾದ್ಯಗಳ ಉಲ್ಲೇಖವೂ ದೊರೆಯುತ್ತದೆ. ಉದಾಹರಣೆಗೆ ದುಂದುಬಿ, ವಾನಸ್ಪತಿ, ಅಧಾತಿ, ಕಾಂಡವೀಣ, ವಾರಣಂ, ಬಾಂಕೂರ ಇತ್ಯಾದಿ. ಇದರಿಂದ ತಿಳಿದು ಬರುವುದು ಏನೆಂದರೆ, ವೈದಿಕ ಕಾಲದಲ್ಲಿಯೇ ಸಂಗೀತ ಸಾಕಷ್ಟು ಪ್ರಚಾರದಲ್ಲಿ ಇತ್ತು ಮತ್ತು ಅನೇಕ ತತ್ವಾದ್ಯಗಳು ರೂಪುಗೊಂಡವು. ಸಂದಿಗ್ಧ ಕಾಲ. ಈ ಕಾಲದ ಅವಧಿ ಕ್ರಿಸ್ತಶಕ ಪೂರ್ವ 1000ರಿಂದ 1ನೇ ಇಸುವಿಯವರೆಗೆ. ಈ ಸಮಯದಲ್ಲಿ ಯಾವುದೇ ಗ್ರಂಥದಲ್ಲಿ ಸಂಗೀತದ ಯಾವ ವರ್ಣನೆಯೂ ದೊರೆಯಲಾರದು. ಕೇವಲ ಕೆಲವು ಉಪನಿಷತ್ತುಗಳಲ್ಲಿ ಸಂಗೀತದ ವಿಷಯದ ಸಾಮಗ್ರಿ ಅಲ್ಪ ಮಾತ್ರ ಸಿಗುತ್ತದೆ. ಛಂದೋಗೆ ಮತ್ತು ಬೃಹದಾರಣ್ಯಕ ಉಪನಿಷತ್ತುಗಳಲ್ಲಿ ಸಾಮಗಾಯನದ ಉಲ್ಲೇಖ ದೊರೆಯುತ್ತದೆ ಮತ್ತು ಅನೇಕ ಸಂಗೀತ ವಾದ್ಯಗಳ ಹೆಸರುಗಳು ಸಹ ಉಲ್ಲೇಖನಗೊಂಡಿವೆ. ಮಹಾಭಾರತದಲ್ಲಿ ಸಪ್ತಸ್ವರಗಳು ಮತ್ತು ಗಾಂಧಾರ ಗ್ರಾಮದ ಉಲ್ಲೇಖ ಇದೆ. ರಾಮಾಯಣದಲ್ಲಿ ಬೇರೆ ಬೇರೆ ಪ್ರಕಾರದ ವಾದ್ಯಗಳು ಹಾಗೂ ಸಂಗೀತದ ಉಪಮೇಯಗಳು ಕಾಣಬರುತ್ತವೆ. ಭರತಕಾಲ. ಈ ಕಾಲದ ಅವಧಿ 1ನೇ ಇಸ್ವಿಯಿಂದ 800ನೇ ಇಸ್ವಿಯವರೆಗೆ. ಇಂದು ರಾಗ ಗಾಯನ ಪ್ರಚಲಿತದಲ್ಲಿ ಇದೆ. ಇದರಂತೆಯೇ ಆ ಕಾಲದಲ್ಲಿ ಜಾತಿ ಗಾಯನ ಪ್ರಚಲಿತವಾಗಿತ್ತು. ಇದೇ ಭಾರತ ಕಾಲದ ವಿಶೇಷತೆ. ಇದೇ ಕಾಲದಲ್ಲಿ 3 ಗ್ರಾಮ, 22 ಶ್ರುತಿಗಳು, 7 ಸ್ವರಗಳು, 18 ಜಾತಿ ಮತ್ತು 21 ಮೂರ್ಛನೆಗಳ ವರ್ಣನೆ ಇದೆ. ಇದು ಭಾರತ ಕಾಲದ ಎರಡನೆಯ ವಿಶೇಷತೆ. ಈ ಕಾಲದಲ್ಲಿ ಕೆಳಗೆ ಕಾಣಿಸಿದ ಮುಖ್ಯ ಗ್ರಂಥಗಳು ಹೀಗಿವೆ. ಭರತನ ನಾಟ್ಯಶಾಸ್ತ್ರ. ಈ ಗ್ರಂಥದ ರಚನೆ ಕಾಲದ ವಿಷಯವಾಗಿ ಅನೇಕ ಮತಗಳು ಉಂಟು. ಆದರೆ ಬಹಳಷ್ಟು ಹೇಳಿಕೆಯಂತೆ ಈ ಗ್ರಂಥ ರಚನೆಯ ಕಾಲ 5 ಶತಾಬ್ದಿ ಅಂತ ಹೇಳಿ ಒಪ್ಪಿಕೊಂಡಿದ್ದಾರೆ. ಈ ಗ್ರಂಥ ವಿಶೇಷವಾಗಿ ನಾಟ್ಯಕ್ಕೋಸ್ಕರವಾಗಿ ಬರೆಯಲ್ಪಟ್ಟಿದೆ. ಆದರೆ ಈ ಗ್ರಂಥದ ಕೊನೆಯ 6 ಅಧ್ಯಾಯಗಳಲ್ಲಿ ಸಂಗೀತದ ವಿಷಯದ ಮೇಲೆ ಬೆಳಕು ಚೆಲ್ಲಲ್ಪಟ್ಟಿವೆ.
ಇದರಿಂದ ಸ್ಪಷ್ಟವಾಗಿ ಕಂಡುಬರುವುದು ಏನೆಂದರೆ, ಆ ಕಾಲದ ಸಂಗೀತದ ಸಂಬಂಧ ನೃತ್ಯದೊಂದಿಗೆ ಘನಿಷ್ಠವಾಗಿ ಇತ್ತು. ನಾಟ್ಯಶಾಸ್ತ್ರದಲ್ಲಿ ಈ ಕೆಳಗೆ ಕಾಣಿಸಿದ ವಿಷಯ ದೊರೆಯುತ್ತದೆ. ಭರತನು ಮಧ್ಯಮ ಮತ್ತು ಷಡ್ಜ ಗ್ರಾಮಗಳ ವರ್ಣನೆಯನ್ನು ಮಾತ್ರ ಮಾಡಿದ್ದಾನೆ ಮತ್ತು ಗಾಂಧಾರ ಗ್ರಾಮವನ್ನು ಸಂಪೂರ್ಣವಾಗಿ ತ್ಯಾಗ ಮಾಡಿದ್ದಾನೆ. ಇದರ ಉಲ್ಲೇಖವೂ ಸಹ ಇಲ್ಲ, ಯಾಕೆಂದರೆ ಗಾಂಧಾರ ಗ್ರಾಮ ಗಂಧರ್ವರೊಂದಿಗೆ ಸ್ವರ್ಗಕ್ಕೆ ಹೋಗಿದ್ದರಿಂದ ಅದರ ಉಲ್ಲೇಖಕ್ಕೆ ಹೋಗಿಲ್ಲ ಅಂತ ಹೇಳುತ್ತಾನೆ. ಷಡ್ಜ ಗ್ರಾಮದ 7 ಮತ್ತು ಮಧ್ಯ ಗ್ರಾಮದ 11 ಒಟ್ಟಿಗೆ 18 ಜಾತಿ ಒಪ್ಪಿಕೊಂಡಿದ್ದಾನೆ. 18 ಜಾತಿಗಳನ್ನು ಮತ್ತೆ 2 ಭಾಗಗಳಲ್ಲಿ ವಿಭಾಗಿಸಿದ್ದಾನೆ. ಅವು ಶುದ್ಧ ಹಾಗೂ ವಿಕೃತ. ಶುದ್ಧ ಜಾತಿಗಳಲ್ಲಿ 7 ಹಾಗೂ ವಿಕೃತ ಜಾತಿಯಲ್ಲಿ 11. ಜಾತಿಯ 10 ಲಕ್ಷಣಗಳು ಹೀಗಿವೆ: ಗ್ರಹ, ಅಂಶ, ತಾರ, ಮಂದ್ರ, ನ್ಯಾಸ, ಉಪನ್ಯಾಸ, ಅಲ್ಪತ್ವ, ಬಹುತ್ವ, ಷಾಡತ್ವ, ಔಡತ್ವ. ಭರತನ ದೃಷ್ಟಿಯಲ್ಲಿ ನೀ ಮತ್ತು ಗ ಇವು ವಿಕೃತ ಕೋಮಲ ಸ್ವರಗಳು ಆಗಿವೆ. ಭರತನು 22 ಶ್ರುತಿಗಳ ಮೇಲೆ ಶುದ್ಧ ಸ್ವರಗಳನ್ನು 4 3 2 4 4 3 2 ಮೇಲೆ ಸ್ಥಾಪಿಸಿದ್ದಾನೆ. ದತ್ತಲಿನ ದಲಿಲಂ ಕೃತ ಈ ಗ್ರಂಥ ಸುಮಾರು 5ನೇ ಶತಾಬ್ದಿಯಲ್ಲಿ ರಚಿಸಿರಬಹುದು ಅಂತ ತಿಳಿದು ಬರುತ್ತದೆ. ಇದರಲ್ಲಿ ನಾಟ್ಯಶಾಸ್ತ್ರದ ತದ್ವಿರುದ್ಧವಾಗಿ ಗಾಂಧಾರ ಗ್ರಾಮದ ಉಲ್ಲೇಖ ಇದೆ. ವಿವಾದಿ ಸ್ವರಗಳ ಅಂತರ ಕೇವಲ 2 ಶ್ರುತಿ ಅಂತ ಹೇಳಲಾಗಿದೆ. ಆದರೆ ಸಂವಾದಿ ಸ್ವರಗಳ ಅಂತರ ಭರತನಂತೆಯೇ ಇದೆ. ಇದರಲ್ಲಿ ಭರತನ 18 ಜಾತಿಗಳನ್ನು ಒಪ್ಪಲಾಗಿದೆ. ಮತಂಗ ಮುನಿಯ ಬೃಹದ್ದೇಶಿ ಗ್ರಂಥ. ಈ ಗ್ರಂಥದ ರಚನೆ ಬಗ್ಗೆಯೂ ಬಹಳಷ್ಟು ವಿವಾದವಿದೆ. ಕೆಲವು ವಿದ್ವಾನರು ಇದು 3ನೇ ಶತಾಬ್ದಿಯದು, 4ನೇ ಶತಾಬ್ದಿಯದು, 5ನೇ ಶತಾಬ್ದಿಯದು ಹಾಗೂ 6ನೇ ಶತಾಬ್ದಿಯದು ಅಂತ ಎಳೆಯುತ್ತಾ ಹೋಗಿದ್ದಾರೆ. ಇದರಲ್ಲಿ ಭರತ, ಕೋಹಿಲ, ದತ್ತಿಲ ನಂದಿಕೇಶ್ವರ ಮುಂತಾದ ಆಚಾರ್ಯರ ಉಲ್ಲೇಖ ಇದೆ. ಇದರಿಂದ ಸ್ಪಷ್ಟವಾಗುವುದು ಏನೆಂದರೆ ಮತಂಗ ಮುನಿ ಭರತನ ನಂತರ ಬಂದವನು ಅಂತ ತಿಳಿದು ಬರುತ್ತದೆ. ಈ ಗ್ರಂಥದಲ್ಲಿ ಕೆಳಗಿನ ಈ ಸಾಮಗ್ರಿಗಳು ಸಿಗುತ್ತವೆ. ಕಿನ್ನರಿ ವೀಣಾದ ಆವಿಷ್ಕಾರ ಮತಂಗನೆ ಎಂದು ಕೆಲವರು ವಿದ್ವಾನರು ಅಭಿಪ್ರಾಯಪಡುತ್ತಾರೆ. ಸಂಗೀತ ಇತಿಹಾಸದಲ್ಲಿ ಸರ್ವ ಪ್ರಥಮ ಈ ಗ್ರಂಥದಲ್ಲಿ ರಾಗ ಶಬ್ದದ ಪ್ರಯೋಗ ಮಾಡಲ್ಪಟ್ಟಿದೆ ಮತ್ತು ಗ್ರಾಮ ಮೂರ್ಛನ ವಿಸ್ತಾರವಾಗಿ ವರ್ಣನೆ ಮಾಡಿದ್ದಾನೆ. ಗಾಂಧಾರ ಗ್ರಾಮದ ಉಲ್ಲೇಖವು ದೊರೆಯುತ್ತದೆ. ಸಾಮಗಾನದ ಪ್ರಾರಂಭದ 3 ಸ್ವರಗಳ ವರ್ಣನೆಯೂ ಇದೆ. ಬೃಹದ್ದೇಶಿಯು ಕೂಡ 10 ಜಾತಿಯ ಲಕ್ಷಣವನ್ನು ವಿವರಿಸಿದ್ದಾನೆ. ನಾರದನ ನಾರದೀಯ ಶಿಕ್ಷಾ ಈ ಗ್ರಂಥದ ವಿಷಯವಾಗಿಯೂ ಸಹ ವಿದ್ವಾನರಲ್ಲಿ ಮತಭೇದವಿದೆ. ಬಹಳಷ್ಟು ವಿದ್ವಾಂಸರು ಇದನ್ನು 10-12ನೇ ಶತಮಾನದ ಗ್ರಂಥ ಅಂತ ಒಪ್ಪಿಕೊಳ್ಳುತ್ತಾರೆ. ಇದರಲ್ಲಿ 7 ಗ್ರಾಮಗಳ ರಾಗಗಳು ಉಂಟು. ಮಧ್ಯಕಾಲ 8ನೇ ಶತಮಾನದಿಂದ 18ನೇ ಶತಮಾನದವರೆಗೆ, ಅಂದರೆ 1000 ವರ್ಷದ ಅವಧಿಯನ್ನು ಮಧ್ಯಕಾಲವೆಂದು ಕರೆಯುತ್ತಾರೆ. ಇದನ್ನು 2 ಮುಖ್ಯ ಭಾಗಗಳನ್ನಾಗಿ ಮಾಡಬಹುದು. ಅವು ಯಾವುವೆಂದರೆ ಪೂರ್ವ ಮಧ್ಯಕಾಲ ಹಾಗೂ ಉತ್ತರ ಮಧ್ಯಕಾಲ.
ಪೂರ್ವ ಮಧ್ಯಕಾಲ. ಇದರ ಅವಧಿ 8ನೇ ಶತಮಾನದಿಂದ 13ನೇ ಶತಮಾನದವರೆಗೆ ಬರುತ್ತದೆ. ಈ ಅವಧಿಯಲ್ಲಿ ಶಾರಂಗದೇವನೆಂಬ ಸಂಗೀತ ವಿದ್ವಾನನ ಸಂಗೀತ ರತ್ನಾಕರ ಮತ್ತು ಜಯದೇವನೆಂಬ ಸಂಗೀತಜ್ಞನ ಗೀತ ಗೋವಿಂದ ಎಂಬ ಮಹಾನ್ ಕೃತಿಗಳು ಪ್ರಕಟಗೊಂಡವು. ಇಂದು ರಾಗ ಗಾಯನ ಪ್ರಚಲಿತವಿರುವಂತೆ ಮಧ್ಯಕಾಲದಲ್ಲಿ ಪ್ರಬಂಧ ಗಾಯನ ರೂಢಿಯಲ್ಲಿ ಇತ್ತು. ಇದೇ ಪ್ರಬಂಧ ಕಾಲವೆಂದು ಕರೆಯುತ್ತಾರೆ. 9ನೇ ಶತಮಾನದಿಂದ 12ನೇ ಶತಮಾನದವರೆಗೆ ಭಾರತದಲ್ಲಿ ಸಂಗೀತ ಉನ್ನತ ಮಟ್ಟಕ್ಕೆ ಏರಿತು. ಆಗ ರಾಜ ದರಬಾರದಲ್ಲಿ ಸಂಗೀತಕ್ಕೆ ಆಶ್ರಯ ಮತ್ತು ಸಂರಕ್ಷಣೆ ದೊರಕಿದ್ದರಿಂದ ಸಂಗೀತದ ಪ್ರಚಾರ ಮತ್ತು ವಿಕಾಸ ಪ್ರಬಲವಾಗಿ ಬೆಳೆಯಿತು. ಆ ಕಾಲದ ಪ್ರಮುಖ ಗ್ರಂಥಗಳು ಹೀಗಿವೆ. ಸಂಗೀತ ಮಕರಂದ. ಈ ಗ್ರಂಥವನ್ನು ನಾರದನು ರಚಿಸಿದನು. ಸಂಗೀತ ಮಕರಂದ ಗ್ರಂಥದ ವಿಷಯವಾಗಿ ಸಾಕಷ್ಟು ಭಿನ್ನಾಭಿಪ್ರಾಯಗಳು ಇವೆ. ಆದರೆ ವಿದ್ವಾನರ ಅಭಿಪ್ರಾಯದ ಪ್ರಕಾರ ಸಂಗೀತ ಮಕರಂದ ಗ್ರಂಥ 9ನೇ ಶತಮಾನದ್ದು ಅಂತ ನಿರ್ಣಯಿಸಲ್ಪಟ್ಟಿರುವರು. ಯಾಕೆಂದರೆ ಸಂಗೀತ ಸಂಬಂಧವಾಗಿ ವಿಷಯ ಸಂಗ್ರಹ ಹೀಗಿದೆ. ಎ. ಸರ್ವ ಪ್ರಥಮ ಈ ಪುಸ್ತಕದಲ್ಲಿ ರಾಗಗಳನ್ನು ಸ್ತ್ರೀ, ಪುರುಷ, ನಪುಂಸಕ ವರ್ಗಗಳಲ್ಲಿ ವಿಭಜನೆ ಸಿಗುತ್ತದೆ. ಆದ್ದರಿಂದ ಈ ಗ್ರಂಥವನ್ನು ರಾಗ ರಾಗಿಣಿಯ ಪದ್ಧತಿಯ ಆಧಾರ ಗ್ರಂಥ ಅಂತ ವಿದ್ವಾನರು ಕರೆಯುತ್ತಾರೆ. ಬಿ. ಸಂಗೀತ ಮಕರಂದದಲ್ಲಿ ಈ ವಿಭಜನೆ ಅಷ್ಟೇ ಅಲ್ಲ, ಬೇರೆ ವಿಭಜನೆಗಳು ದೊರೆಯುತ್ತವೆ. ಉದಾಹರಣೆಗೆ ಕಂಪನ ಆಧಾರದ ಮೇಲೆ ವಿಭಜನೆ, ಸಮಯದ ಆಧಾರದ ಮೇಲೆ ವಿಭಜನೆಗಳು ಇವೆ. ಗೀತ ಗೋವಿಂದ. ಈ ಗ್ರಂಥ 12ನೇ ಶತಮಾನದಲ್ಲಿ ಪಂಡಿತ ಜಯದೇವನೆಂಬ ಕವಿ ಮತ್ತು ಸಂಗೀತಜ್ಞ ರಚಿಸಿರುವನು. ಈತ ಕೇವಲ ಕವಿ ಅಷ್ಟೇ ಅಲ್ಲ, ಗಾಯಕನೂ ಹೌದು. ಈ ಪುಸ್ತಕದಲ್ಲಿ ಸ್ವರ ಲಿಪಿ ರಹಿತ ಈ ಸಂಸ್ಕೃತದಲ್ಲಿ ರಚಿಸಿದ ಗೀತೆಗಳ ಸಂಗ್ರಹ ಇದೆ. ಸಂಗೀತ ರತ್ನಾಕರ. ಈ ಗ್ರಂಥದ ರಚನಾಕಾರನಾದ ಶಾರಂಗದೇವ 13ನೇ ಶತಮಾನದಲ್ಲಿ ಬರೆದನು. ಈ ಗ್ರಂಥದ ವಿಶೇಷತೆ ಏನೆಂದರೆ ಉತ್ತರ ಹಿಂದೂಸ್ತಾನ ಹಾಗೂ ದಕ್ಷಿಣ ಸಂಗೀತದ ಆಧಾರ ಗ್ರಂಥವೆಂದು ಹೇಳುತ್ತಾರೆ. ಇದರಲ್ಲಿ ಧ್ವನಿ, ನಾದ, ಸ್ವರ, ಶ್ರುತಿ, ಗ್ರಾಮ, ಮೂರ್ಛನ, ಪ್ರಬಂಧ, ಗಾಯಕನ ಗುಣದೋಷಗಳು ಇತ್ಯಾದಿಗಳನ್ನು ವಿವರಿಸಲಾಗಿದೆ. ಉತ್ತರ ಮಧ್ಯಕಾಲ. ಇದು 13ನೇ ಶತಮಾನದಿಂದ 18ನೇ ಶತಮಾನದವರೆಗೆ ಬರುತ್ತದೆ. ಈ ಕಾಲದಲ್ಲಿ ಪಾರಸಿ ಮತ್ತು ಭಾರತೀಯ ಸಂಗೀತದ ಮಿಶ್ರಣದ ರೂಪ ವಿಕಾಸಗೊಂಡಿದೆ. ಅಂತೆಯೇ ಮಧ್ಯಕಾಲಕ್ಕೆ ವಿಕಾಸ ಕಾಲವೆಂದು ಕರೆಯುವ ರೂಢಿ. ಸಾಮಾನ್ಯವಾಗಿ ಮುಸಲ್ಮಾನ ರಾಜರಿಗೆ ಸಂಗೀತ ಕೇಳುವ ವಿಶೇಷ ಪ್ರೇಮ ಇತ್ತು ಮತ್ತು ಅವರು ತಮ್ಮ ದರಬಾರದಲ್ಲಿ ಸಂಗೀತಜ್ಞರಿಗೆ ಆಶ್ರಯ ನೀಡಿ ಸಂಗೀತಕ್ಕೆ ಪ್ರೋತ್ಸಾಹ ನೀಡಿದರು. ಅಲ್ಲಾವುದ್ದೀನ ಖಿಲ್ಜಿ 1269-1316. ಇವನ 47 ವರ್ಷದ ಕಾಲದಲ್ಲಿ ಅಮೀರ ಖುಸ್ರೋ ಎಂಬ ಮಹಾನ್ ಸಂಗೀತ ವಿದ್ವಾನನಿದ್ದನು. ವಾದ್ಯಗಳಲ್ಲಿ ತಬಲಾ, ಸಿತಾರ, ರಾಗಗಳಲ್ಲಿ ಸಾಜ್ಗಿರಿ, ಸರ್ಪರದ, ಜಲಾಫ್ ಮತ್ತು ಖವ್ವಾಲಿ, ತರಾನ ಅಷ್ಟೇ ಅಲ್ಲ ಜುಮ್ರಾ, ಸೂಲ, ಆಡ, ಚಾರತಾಳ ಮುಂತಾದವುಗಳ ಆವಿಷ್ಕಾರನೂ ಹೌದು. ಸಂಗೀತಗಾರನಾದ ಗೋಪಾಲ ನಾಯಕ ಕೂಡ ಈ ಕಾಲದಲ್ಲಿ ಇದ್ದನು. ರಾಗ ತರಂಗಿಣಿ. ಲೋಚನನೆಂಬ ಲೇಖಕ ಬರೆದ ರಾಗ ತರಂಗಿಣಿ ಈ ಕಾಲದ ಪ್ರಥಮ ಪುಸ್ತಕ. ಇದು 15ನೇ ಶತಮಾನದ ಪೂರ್ವದಲ್ಲಿ ರಚನೆಗೊಂಡಿದೆ. ಲೋಚನನ ಪ್ರಕಾರ ಕಾಪಿ ರಾಗ ಶುದ್ಧ ತಾಟದ್ದು.
ಸುಲ್ತಾನ್ ಹುಸೇನ್ ಶರ್ಕಿ 1458 1499 ಜೇನ್ಪುರ ರಾಜನಿದ್ದು ಇವನು ಬಡಾ ಖ್ಯಾಲ ಆವಿಷ್ಕರಿಸಿದ್ದಾನೆ. ಮಾನಸಿಂಹ ತೋಮರ 1486 1517 ಈತ ಗ್ವಾಲಿಯರ್ದ ರಾಜ. ಇವನ ದರ್ಬಾರದಲ್ಲಿ ಗಾಯಕ ಬಕ್ಷು ಎಂಬ ಪ್ರಸಿದ್ಧ ಧ್ರುಪದ ಗಾಯಕನು ಇದ್ದನು. ಮಾನಸಿಂಹ ಗ್ವಾಲಿಯರ್ ಘರಾಣೆ ಪ್ರಾರಂಭಿಸಿದನು. ಸಂಗೀತಕ್ಕೆ ಪ್ರೋತ್ಸಾಹ ನೀಡಿದ ಸ್ವತಃ ಸಂಗೀತಗಾರನಾಗಿದ್ದನು. ಮಾನ್ ಕೌತುಹಲ್ ಈ ಗ್ರಂಥೆಯನ್ನು ರಚನೆ ಮಾಡಿದ. ಅಕ್ಬರ 1556ರಿಂದ 1605 ಈತನ ಕಾಲದಲ್ಲಿ ಸಂಗೀತ ಉನ್ನತ ಮಟ್ಟಕ್ಕೆ ಏರಿತು. ಸ್ವತಃ ಸಂಗೀತ ಪ್ರೇಮಿಯೂ ಆಗಿದ್ದ ಅಕ್ಬರನ ಕಾಲವೆಂದರೆ ಸಂಗೀತ ಸ್ವರ್ಣಯುಗ ಅಂತ ಕರೀತಾರೆ. 36 ಸಂಗೀತಜ್ಞರು ಇವನ ಆಶ್ರಯ ಪಡೆದುಕೊಂಡರು. ಅವರಲ್ಲಿ ತಾನ್ಸೇನ್ ಪ್ರಮುಖನು. ಒಂದು ಕಡೆ ಧ್ರುಪದ ಗಾಯನ ಅತೀ ಪ್ರಚಲಿತದಲ್ಲಿ ಇದ್ದರೆ ಮತ್ತೊಂದೆಡೆ ಭಕ್ತಿ ಸಂಗೀತ ಪ್ರಾಮುಖ್ಯತೆ ಪಡೆದಿತ್ತು. ಮೀರಾಬಾಯಿ, ಸೂರದಾಸ, ತುಳಸಿದಾಸ ಭಕ್ತ ಕವಿಗಳು ಇದ್ದರು. ಇದರಿಂದ ಭಜನೆ, ಕೀರ್ತನೆಯು ಜನಪ್ರೀತಿಯನ್ನು ಪಡೆದುಕೊಂಡವು. ಅಕ್ಬರನ ನಂತರ ಅವನ ಮಗನಾದ ಜಹಾಂಗೀರ 1605ರಲ್ಲಿ ಪಟ್ಟವೇರಿ 1627ರವರೆಗೆ ಆಳಿದ. ಇವನ ದರ್ಬಾರದಲ್ಲಿಯೂ ಸಂಗೀತಜ್ಞರು ಆಶ್ರಯ ಪಡೆದಿದ್ದರು. ದಕ್ಷಿಣ ವಿದ್ವಾಂಸರಾದ ಪಂಡಿತ ಸೋಮನಾಥ ರಾಗ ವಿಬೋಧ ಈ ಗ್ರಂಥನೆಯನ್ನು ರಚನೆ ಮಾಡಿದರು. ಇದರಲ್ಲಿ ಉತ್ತರ ಮತ್ತು ದಕ್ಷಿಣ ಸಂಗೀತವನ್ನು ಸಮನ್ವಯಗೊಳಿಸಲು ಪ್ರಯತ್ನಿಸಿದ್ದಾರೆ. ದಾಮೋದರ ಮಿಶ್ರನು ಸಂಗೀತ ದರ್ಪಣ ಕೃತಿ ರಚಿಸಿದ್ದಾನೆ. ಶಹಜಾನ ಕಾಲದಲ್ಲಿ ಜಗನ್ನಾಥ ಕವಿ ಶ್ರೇಷ್ಠನಾಗಿದ್ದನು ಹಾಗೂ ವಿಲಾಸಖಾನ, ಲಾಲ್ ಖಾನ ಎಂಬ ದರಬಾರಿ ಸಂಗೀತಗಾರರು ಇದ್ದರು. 1650ರಲ್ಲಿ ಪಂಡಿತ ಅಹೋಬಲ ವಿದ್ವಾನ ಸಂಗೀತ ಪಾರಿಜಾತ ಈ ಗ್ರಂಥವನ್ನು ನಿರ್ಮಿಸಿದರು. ಈ ಗ್ರಂಥವನ್ನು ಪಾರಸಿ ಭಾಷೆಯಲ್ಲಿ ದೀನಾನಾಥನು ಅನುವಾದಿಸಿದ್ದಾನೆ. ಈ ಪುಸ್ತಕದಲ್ಲಿ 29 ವಿಕೃತ ಸ್ವರಗಳನ್ನು ಉಲ್ಲೇಖಿಸಿದ್ದಾರೆ. ವೀಣೆಯ ಮೇಲೆ 12 ಸ್ವರಗಳನ್ನು ಸ್ಥಾಪಿಸಿದ ವರ್ಣನೆ ಸಿಗುತ್ತದೆ. ಔರಂಗಜೇಬ ಈತ ಸಂಗೀತಕ್ಕೆ ಕಟ್ಟ ವಿರೋಧಿ. ಸಂಗೀತವನ್ನು ಬೇರು ಸಮೇತ ಕಿತ್ತು ಒಗೆಯಲು ಪ್ರಯತ್ನಿಸಿದ. ಮೊಘಲ ಸಂಗೀತಗಾರರ ವಾದ್ಯಗಳು ಸುಡಲ್ಪಟ್ಟವು. ನನ್ನ ರಾಜ್ಯದಲ್ಲಿ ಯಾರು ಹಾಡಕೂಡದು ಅಂತ ಕಟ್ಟಪ್ಪಣೆಯನ್ನು ಹೊರಡಿಸಿದ್ದನು. ಯಾರು ಹಾಡುವುದನ್ನು ತ್ಯಜಿಸಿದರೋ ಅವರಿಗೆ ನಿವೃತ್ತಿ ವೇತನ ದೊರೆಯ ಹತ್ತಿತು. ಇಷ್ಟು ಕಠೋರ ರಾಜಾಜ್ಞೆ ಇದ್ದರೂ ಸಹ ಆತನ ಕಾಲದಲ್ಲಿ ಸಂಗೀತ ಗ್ರಂಥ ರಚನೆ ನಿಲ್ಲಲಿಲ್ಲ. ಚತುರ್ದಂಡಿ ಪ್ರಕಾಶಿತ 1660ರಲ್ಲಿ ಈ ಗ್ರಂಥ ಪಂಡಿತ ವೆಂಕಟಮುಖಿ ಅವರಿಂದ ಬರೆಯಲ್ಪಟ್ಟಿತು. ಇವರ ಪ್ರಕಾರ 72 ತಾಟುಗಳು ಇವೆ. ಇವರ ಪ್ರಕಾರ ಒಂದು ತಾಟಿನಿಂದ 484 ರಾಗಗಳು ಉತ್ಪತ್ತಿ ಆಗುತ್ತವೆ ಎಂದು ಸಿದ್ಧ ಮಾಡಿದ್ದಾರೆ. ಮಹಮ್ಮದ್ ಶಾ ರಂಗೀಲೆ 1719ರಿಂದ 1748 ಸ್ವತಃ ಸಂಗೀತ ಪ್ರೇಮಿ, ಸದಾರಂಗ, ಆದಾರಂಗ ದರ್ಬಾರಿ ಗಾಯಕರು ಇದ್ದರು. ಅವರ ಖ್ಯಾಲ ಇಂದು ಪ್ರಚಾರದಲ್ಲಿ ಇವೆ. ಇದೇ ಸಮಯದಲ್ಲಿ ಶೋರಿ ಮಿಯಾನು ಟಪ್ಪ ಆವಿಷ್ಕಾರ ಮಾಡಿದರು. 18ನೇ ಶತಮಾನದ ನಂತರ ಕ್ರಮೇಣವಾಗಿ ಮುಸಲ್ಮಾನರ ರಾಜ್ಯ ಅವನತಿಯತ್ತ ಸಾಗಹತ್ತಿತು. ಅಂಗ್ರೇಜಿಯ ಪ್ರಭುತ್ವ ಮತ್ತು ಅದರ ರಾಜ್ಯ ವಿಸ್ತಾರಗೊಳ್ಳಹತ್ತಿತು. ಸಂಗೀತ ಆಗ ದರಬಾರದ ಆಶ್ರಯವನ್ನೇ ಆಶ್ರಯಿಸಿತ್ತು. ಶ್ರೀನಿವಾಸ ರಾಗ ತತ್ವ ವಿಬೋಧ ರಚನೆ ಮಾಡಿದ ಹಾಗೂ ತ್ರಿವಟ, ಗಜಲ, ತರಾನ ಪ್ರಚಾರಗೊಂಡವು.